8 ತಿಂಗಳಲ್ಲಿ 43 ಮಂದಿ ಸಾವು. ಆನೆ ಮಾನವ ಸಂಘರ್ಷಕ್ಕೆ ಕೊನೆಯೆಂದು ಎಸಿ ಬಿಟ್ಟು ಕಾಡಿಗಿಳಿಯದ ಅಧಿಕಾರಿಗಳು. ಕರುನಾಡಿನಲ್ಲಿ ವನ್ಯಜೀವಿ ಮಾನವ ಸಂಘರ್ಷ ಅನಾದಿ ಕಾಲದಿಂದಲೂ ಇದ್ದೇ ಇದೆ. ಅದು ಇತ್ತೀಚಿನ ವರ್ಷಗಳಲ್ಲಿ ವಿಪರೀತ ಎನ್ನುವ ಮಟ್ಟಕ್ಕೆ ಹೋಗಿದೆ. ಕುಗ್ಗುತ್ತಿರುವ ಕಾಡುಗಳು, ಹಿಗ್ಗುತ್ತಿರುವ ವನ್ಯಜೀವಿ ಸಂತತಿ ಹಲವು ಸಮಸ್ಯೆ ಸಂಘರ್ಷಗಳಿಗೆ ಕಾರಣವಾಗಿದೆ. ಅಭಿವೃದ್ಧಿ ಯೋಜನೆಗಳು, ಅರಣ್ಯ ಅತಿಕ್ರಮಣ ಪ್ರಕರಣಗಳು ವನ್ಯಜೀವಿಗಳ ಆವಾಸ ಸ್ಥಾನಗಳನ್ನೇ ಮೂಲೋತ್ಪಟನ ಮಾಡುತ್ತಿವೆ. ಕಾಡಿನಲ್ಲಿರಬೇಕಾದ ಪ್ರಾಣಿಗಳು ಗದ್ದೆ, ತೋಟ, ಮನೆಯಂಗಳದಲ್ಲಿ ಕಾಣಸಿಗ್ತಿವೆ. ಇದರಲ್ಲಿ ಎಗ್ಗಿಲ್ಲದೆ ದಟ್ಟ ಅರಣ್ಯ ಪ್ರದೇಶದಲ್ಲಿ ನಡೆಯುತ್ತಿರುವ ಗಣಿಗಾರಿಕೆಯ ಪ್ರಭಾವವೂ ಅಪಾರವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕೊಡಗು, ಹಾಸನ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಡಾನೆ ಹಾವಳಿ ವಿಪರೀತ ಎನ್ನುವಷ್ಟು ಹೆಚ್ಚಿದೆ. ಮೈಸೂರು ಭಾಗದಲ್ಲಿ ಹುಲಿ ಹಾವಳಿ, ರಾಜ್ಯದ ಇತರೆಡೆಗಳಲ್ಲಿ ಚಿರತೆ ಹಾವಳಿ, ಮಲೆನಾಡಿನಲ್ಲಿ ಕಾಡುಹಂದಿ, ಮಂಗ, ನವಿಲು ಉಪಟಳ ವಿಪರೀತವಾಗಿದೆ. ಇದು ವನ್ಯಜೀವಿ ಮಾನವರ ಅಪಾರ ಸಾವು ನೋವಿಗೆ ಕಾರಣವಾಗ್ತಿದೆ. ಇದಕ್ಕೆ ತಾಜಾ ಉದಾಹರಣೆ ಮೈಸೂರಿನ ಅಂಬಾರಿ ಆನೆ ಅರ್ಜುನನ ಸಾವು. ಈ ಸಾವಿಗೆ ಯಾರು ಕಾರಣ ಎಂದು ವಿಶ್ಲೇಷಿಸೋದಕ್ಕಿಂತ ಇದರ ಹಿನ್ನೆಲೆ ಮುನ್ನೆಲೆ ಅಧ್ಯಯನ ಮಾಡುವುದು ಅಗತ್ಯವಾಗಿದೆ. ಕಳೆದ ಏಪ್ರಿಲ್ನಿಂದ ನವೆಂಬರ್ ಅಂತ್ಯದವರೆಗೆ ರಾಜ್ಯದಲ್ಲಿ ಆನೆ ದಾಳಿಯಿಂದ 30 ಜನ ಸಾವನ್ನಪ್ಪಿದ್ದಾರೆ. ಹುಲಿ ದಾಳಿಯಿಂದ 4, ಚಿರತೆ ದಾಳಿಯಿಂದ 3, ಕರಡಿ ದಾಳಿಯಿಂದ, ಕಾಡು ಹಂದಿ ದಾಳಿಯಿಂದ ತಲಾ 2, ಮೊಸಳೆ ದಾಳಿಯಿಂದ ಹಾಗೂ ಕೋತಿ ದಾಳಿಯಿಂದ ತಲಾ 1 ಮೃತಪಟ್ಟಿದ್ದಾರೆ. ಹೆಚ್ಚಿದ ಕಾಡಾನೆಗಳ ಸಂತತಿ, ಬೆಳೆ ಬೆಳೆಯುವುದನ್ನೇ ಬಿಟ್ಟ ಜನ. ಆನೆ ಸೇರಿದಂತೆ ವನ್ಯಜೀವಿಗಳು ಕಾಡಿನಿಂದ ನಾಡಿಗೆ ನುಗ್ಗುವುದು ಹೆಚ್ಚಾಗ್ತಾ ಇದ್ದು, ಕಾರ್ಯಾಚರಣೆ ವೇಳೆ ಸಿಬ್ಬಂದಿ ಮತ್ತು ವನ್ಯಮೃಗಗಳು ಸಾವಿಗೀಡಾಗ್ತಾ ಇರೋದು ಆತಂಕದ ವಿಷಯವಾಗಿದೆ. ಇಡೀ ದೇಶದಲ್ಲಿ ಆನೆ, ಹುಲಿಗಳ ಸಂತತಿ ಕರ್ನಾಟಕದಲ್ಲೇ ಹೆಚ್ಚಿದ್ದು, ಇದು ಒಂದು ರೀತಿಯಲ್ಲಿ ಹೆಮ್ಮೆಯ ವಿಚಾರವಾದ್ರೂ ಕೂಡ ಇದರಿಂದ ಅಪಾಯವು ಕಟ್ಟಿಟ್ಟ ಬುತ್ತಿಯಾಗಿದೆ. ಇಡೀ ಕೊಡಗು ಜಿಲ್ಲೆ, ಹಾಸನ ಜಿಲ್ಲೆಯ ಬೇಲೂರು, ಸಕಲೇಶಪುರ, ದಕ್ಷಿಣ ಕನ್ನಡದ ಸುಳ್ಯ, ಬೆಳ್ತಂಗಡಿ, ಸುಬ್ರಹ್ಮಣ್ಯ, ಚಿಕ್ಕಮಗಳೂರಿನ ಮೂಡಿಗೆರೆ, ಕಳಸ, ಕೊಪ್ಪ, ಶೃಂಗೇರಿ, shivamogga ದ thirthahalli, ಆಯನೂರು, ಉತ್ತರ ಕನ್ನಡದ ದಾಂಡೇಲಿ, ಯಲ್ಲಾಪುರ ಭಾಗದಲ್ಲಿ ಆನೆಗಳ ಉಪಟಳ ಹೆಚ್ಚಿದ್ದು, ಬಹುತೇಕ ಕಡೆ ಬೆಳೆ ಬೆಳೆಯೋದನ್ನೇ ಕೈಬಿಟ್ಟಿದ್ದಾರೆ. ಕಾಫಿ ತೋಟದಲ್ಲೇ ಕಾಡಾನೆಗಳು ಬೀಡು ಬಿಡ್ತಾ ಇದ್ದು, ಕಾರ್ಮಿಕರು ಕೆಲಸ ಮಾಡಲು ಹಿಂದೇಟು ಹಾಕ್ತಿದ್ದಾರೆ.
ಸಹಜವಾಗಿಯೇ ಅರಣ್ಯ ಇಲಾಖೆ ಸಿಬ್ಬಂದಿ ಆನೆ ಟಾಸ್ಕ್ ಫೋರ್ಸ್ನವರು ಆನೆಗಳನ್ನ ಓಡಿಸಲು ಸೆರೆ ಹಿಡಿಯಲು ಮುಂದಾದಾಗ ಸಂಘರ್ಷಗಳು, ಸಾವು ನೋವುಗಳು ಸಂಭವಿಸುತ್ತವೆ. ಆನೆಗೆ ಅರಿವಳಿಕೆ ಇಂಜೆಕ್ಷನ್ ನೀಡುವಾಗ ಚನ್ನಗಿರಿಯ ಉಬ್ರಾಣಿಯಲ್ಲಿ Sakrebyle ವೈದ್ಯ ಡಾಕ್ಟರ್ ವಿನಯ್ ಒಂಟಿ ಸಲಗದ ಕಾಲ್ತುಳಿತಕ್ಕೆ ಸಿಲುಕಿ ಸಾವು ಬದುಕಿನ ನಡುವೆ ಹೋರಾಡಿ ಬಂದ್ರು. ಅದೇ ರೀತಿ ಕಳೆದ ವಾರ ಮೂಡಿಗೆರೆ ಬೈರಾಪುರದಲ್ಲಿ ಕಾಡಾನೆ ದಾಳಿಗೆ ಆನೆ ಕಾರ್ಯಪಡೆ ಸದಸ್ಯ ಕಾರ್ತಿಕ್ ಎಂಬುವವರು ಮೃತಪಟ್ಟ ಘಟನೆ ಹಸಿರಾಗಿರುವಾಗಲೇ ಅರ್ಜುನ ಆನೆ ಸಾವು ಸಾಕಷ್ಟು ಆತಂಕಕ್ಕೆ ಕಾರಣವಾಗಿದೆ. ಮಾನವ ಮಾನವನ ಮಾತನ್ನೇ ಕೇಳ್ದಿರುವಾಗ ವನ್ಯಜೀವಿಗಳು ಮಾನವನ ಮಾತು ಕೇಳಬೇಕು ಎಂಬುದು ಶುದ್ಧ ಹುಂಬತನವಾಗಿದ್ದು, ಅದೇ ಇಂದಿನ ಸಾವು ನೋವಿಗೆ ಪ್ರಮುಖ ಕಾರಣವಾಗಿದೆ. ಸತ್ತವರಿಗೆ ಸರ್ಕಾರ 15 ಲಕ್ಷ ರೂಪಾಯಿ ಪರಿಹಾರವನ್ನೇನೋ ಕೊಡುತ್ತೆ. ಇದೇ ಸಮಸ್ಯೆ ಪರಿಹಾರಕ್ಕೆ ಶಾಶ್ವತವಲ್ಲ. ಆನೆ ಹಾವಳಿಗೆ ಸಂಬಂಧಿಸಿದಂತೆ ನೋಡಲ್ ಅಧಿಕಾರಿಗಳನ್ನ ನೇಮಿಸಿದೆ. ಆದ್ರೆ ಅದು ಉಪಯೋಗಕ್ಕೆ ಮಾತ್ರ ಬರ್ತಾ ಇಲ್ಲ. ಹಳೆ ವಿಧಾನವನ್ನೇ ಅನುಸರಿಸಿ ಆನೆ ನಿಯಂತ್ರಿಸಲು ಯತ್ನಿಸ್ತಾ ಇರೋದು ಸಫಲವಾಗ್ತಾ ಇಲ್ಲ. ರೈಲು ಕಂಬಿ ಬೇಲಿ ಮಾಡಿದ್ರೂ ಕಾಡಾನೆಗಳು ಬಗ್ತಾ ಇಲ್ಲ. ಸೋಲಾರ್ ತಂತಿ ಬೇಲಿಗೆ ಸೋಲ್ತಿಲ್ಲ. ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಎಸಿ ರೂಮ್ ಬಿಟ್ಟು ಫೀಲ್ಡಿಗಿಳಿತಾ ಇಲ್ಲ. ಕೆಳಹಂತದ ಸಿಬ್ಬಂದಿ ಸಾಕಾನೆಗಳು ಬೆವರು ಹರಿಸಿ ಪುಂಡಾನೆ ಹಿಡಿದು ಬಯಲಿಗೆ ತಂದ್ಮೇಲೆ ಫೋಟೋಗೆ ಪೋಸ್ ಮಾತ್ರ ಪೊಗದಸ್ತಾಗಿ ನೀಡ್ತಿದ್ದಾರೆ. ಇನ್ನಷ್ಟು ವೈಜ್ಞಾನಿಕ ವಿಧಾನಗಳ ಅನುಸರಿಸಲು ಮಾತ್ರ ಮುಂದಾಗ್ತಿಲ್ಲ. ಹೀಗಾಗಿ ವನ್ಯಜೀವಿ ಹಾಗೂ ಮಾನವ ಸಂಘರ್ಷ ದಿನೇ ದಿನೇ ಉಲ್ಬಣಗೊಳ್ತಾ ಇದೆ. ದಸರಾ ಆನೆಗಳ ದುರಂತ ಅಂತೂ ಅಂದು ದ್ರೋಣ, ಬಲರಾಮ, ಇಂದು ಅರ್ಜುನ. ವಿಶ್ವವಿಖ್ಯಾತ ದಸರಾ ಜಂಬೂ ಸವಾರಿಯಲ್ಲಿ 750 ಕೆಜಿ ತೂಕದ ಚಿನ್ನದ ಅಂಬಾರಿ ಹೊತ್ತಿದ್ದ ದ್ರೋಣ, ಬಲರಾಮ, ಅರ್ಜುನ ಆನೆಗಳು ದುರಂತ ಸಾವು ಕಂಡಿವೆ. ದ್ರೋಣ ಆನೆಯು ದಸರಾ ಮುಗಿಸಿ ಶಿಬಿರಕ್ಕೆ ಹೋಗಿದ್ದಾಗ ಅದೇ ಅರಣ್ಯದಲ್ಲಿ ಸೊಪ್ಪು ತಿನ್ನುವಾಗ ಸೊಂಡಲಿಗೆ ಹೈಟೆನ್ಷನ್ ವಿದ್ಯುತ್ ತಗುಲಿ 1998ರಲ್ಲಿ ಮೃತಪಟ್ಟಿತು. ನಂತರ ಬಲರಾಮ ಆನೆಯು 14 ಬಾರಿ ಅಂಬಾರಿ ಹೊತ್ತು ಸೈ ಅನ್ಸ್ಕೊಂಡಿತ್ತು. ಅದರ ಒಂದು ಕಣ್ಣು ಕಾಣಿಸದಿರೋದ್ರಿಂದ 2013ರಿಂದ ಅಂಬಾರಿ ಹೊರೋದು ಅರ್ಜುನನ ಪಾಲಾಗಿತ್ತು. ಕಳೆದ ವರ್ಷದ ಡಿಸೆಂಬರ್ನಲ್ಲಿ ಭೀಮನಕಟ್ಟೆ ಕ್ಯಾಂಪ್ ಸಮೀಪ ತೋಟಕ್ಕೆ ನುಗ್ಗಿದ್ದ ಬಲರಾಮ ಆನೆಯನ್ನ ಕಾಡಾನೆ ಎಂದು ತಿಳಿದು ರೈತ ಗುಂಡು ಹಾರಿಸಿದ್ದ. ಈ ಗಾಯದಿಂದ ಬಲರಾಮ ಚೇತರಿಸಿಕೊಂಡಿತ್ತು. 22 ವರ್ಷ ದಸರಾದಲ್ಲಿ ಪಾಲ್ಗೊಂಡಿದ್ದ ಈ ಆನೆಯ ಬಾಯಲ್ಲಿ ಮರದ ಚಕ್ಕೆ ಸಿಲುಕಿ ಆಹಾರ ನೀರು ಸೇವಿಸಲು ಸಾಧ್ಯವಾಗದೆ ಮೇ ತಿಂಗಳಲ್ಲಿ ಮೃತಪಟ್ಟಿತು. ಈಗ ಸಕಲೇಶಪುರ ಬಳಿ ಯಳಸೂರಿನಲ್ಲಿ ಅರ್ಜುನ ಆನೆ ಕಾಡಾನೆ ದಾಳಿಗೆ ಬಲಿಯಾಗಿದೆ. 2015ರಲ್ಲಿ ಮದವೇರಿದ ದಸರಾ ಆನೆ ಗಜೇಂದ್ರನ ದಾಳಿಗೆ ಮತ್ತೊಂದು ದಸರಾ ಆನೆ ಶ್ರೀರಾಮ ಮೃತಪಟ್ಟಿತ್ತು. ಶ್ರೀರಾಮ ಪಟ್ಟದ ಆನೆಯೊಂದಿಗೆ ಸಲಾನೆಯಾಗಿ ದಸರಾದಲ್ಲಿ ಪಾಲ್ಗೊಳ್ತಾ ಇತ್ತು.
ಮತ್ತಿಗೋಡು ಶಿಬಿರದ ಗೋಪಾಲಸ್ವಾಮಿ ಆನೆ ಭವಿಷ್ಯದಲ್ಲಿ ಅಂಬಾರಿ ಹೊರುವ ಆನೆಯಾಗಿತ್ತು. ಅದು 10 ವರ್ಷದಿಂದ ದಸರಾದಲ್ಲಿ ಪಾಲ್ಗೊಳ್ತಾ ಇತ್ತು. ಆದ್ರೆ ಮೇಯಲು ಬಿಟ್ಟಾಗ ಅಯ್ಯಪ್ಪ ಎಂಬ ಮತ್ತೊಂದು ಆನೆಯೊಂದಿಗೆ ನಡೆದ ಕಾದಾಟದಲ್ಲಿ ಮೃತಪಟ್ಟಿತ್ತು. ಹೀಗೆ ಸಾಲು ಸಾಲು ದಸರಾ ಆನೆಗಳು ದುರಂತ ಅಂತ್ಯ ಕಂಡಿವೆ. News room, Kannada medium 24x7.